ನಗರ ಸೇರಿದಂತೆ ತಾಲೂಕಿನಾದ್ಯಂತ ಶ್ರದ್ಧಾ ಭಕ್ತಿ ಸಂಭ್ರಮದಿಂದ ಕ್ರಿಸ್‌ಮಸ್ ಆಚರಣೆ. ಶಾಂತಿ, ಪ್ರೀತಿ, ಮಮತೆಯ ಸಂದೇಶ ಸಾರಿದ ಏಸು ಕ್ರಿಸ್ತನ ಜನ್ಮದಿನದ ಪ್ರತೀಕವಾದ ಕ್ರಿಸ್‌ಮಸ್ ಹಬ್ಬವನ್ನು ಬುಧವಾರ ಬೆಳಗ್ಗೆ ಹನ್ನೊಂದು ಮೂವತ್ತರ ಸಮಯದಲ್ಲಿ ಚರ್ಚ್ಗಳಲ್ಲಿ ಸಾಮೂಹಿಕವಾಗಿ ಪ್ರಾರ್ಥನೆ ಸಲ್ಲಿಸುವ ಮೂಲಕ ಕ್ರೈಸ್ತ ಬಾಂಧವರು ಶ್ರದ್ಧಾ ಭಕ್ತಿಗಳಿಂದ ಆಚರಣೆ ಮಾಡಿದರು. ಕೋಲಾರ ನಗರ ಹಾಗೂ ಅಕ್ಕಪಕ್ಕದ ಬೆತ್ತನಿ, ಈಲಂ, ಮಂಗಸಂದ್ರ, ಚಿನ್ನಾಪುರ, ಹರಳುಕುಂಟೆ, ವೇಮಗಲ್, ಒಕ್ಕಲೇರಿ, ನಡುಪಲ್ಲಿ ಗ್ರಾಮದಲ್ಲಿ ಕ್ರೈಸ್ತ ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಅವರ ಮನೆ ಮನದಲ್ಲಿ ಹಬ್ಬದ ಸಂಭ್ರಮ ಕಳೆಗಟ್ಟಿದೆ. ನಗರ ಸೇರಿದಂತೆ ಸುತ್ತಮುತ್ತ ಹದಿನೈದಕ್ಕೂ ಹೆಚ್ಚು ಚರ್ಚ್ಗಳಿದ್ದು ನಗರ ಸೇರಿದಂತೆ ಸುತ್ತಮುತ್ತ ಹದಿನೈದಕ್ಕೂ ಹೆಚ್ಚು ಚರ್ಚ್ಗಳಿದ್ದು ಈ ಪೈಕಿ ಮೆಥೋಡಿಸ್ಟ್ ಹಾಗೂ ಸಂತ ಮೇರಿಯಮ್ಮ ಚರ್ಚ್ನಲ್ಲಿ ಅದ್ಧೂರಿಯಾಗಿ ಕ್ರಿಸ್‌ಮಸ್ ಆಚರಿಸಲಾಗುತ್ತಿದೆ. ಚರ್ಚ್ಗಳ ಒಳಗೆ ಹಾಗೂ ಹೊರಗೆ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ನಕ್ಷತ್ರ ದೀಪಗಳು ಚರ್ಚ್ನ ಸೌಂದರ್ಯ ಇಮ್ಮಡಿಗೊಳಿಸಿವೆ. ಕ್ರೈಸ್ತ ಸಮುದಾಯದವರ ಮನೆಗಳಿಗೆ ನಕ್ಷತ್ರ ದೀಪ ಹಾಗೂ ಗೋದಲಿಗಳ ಹಬ್ಬದ ಸಂಭ್ರಮ ಹೆಚ್ಚಿಸಿವೆ.
ನಾನು ಎರಡು ಮೂರು ವರ್ಷಗಳಿಂದ ನೋಡ್ತಾ ಇದ್ದೆ. ಏನಂತ ಹೇಳಿದ್ರೆ ಅಷ್ಟು ಆ, ಚೆನ್ನಾಗಿ ಅಂದ್ರೆ ಇಷ್ಟು ಇಷ್ಟು ಚೆನ್ನಾಗಿ ಇಷ್ಟು ಒಳ್ಳೆ ರೀತಿಯಿಂದ ಮಾಡಿಲ್ಲ ಅನಿಸ್ತದೆ ನನಗೆ. ಮತ್ತೆ ಮಾಡಿಲ್ಲ ಅಂದ್ರೆ ಮತ್ತೆ ಅದಕ್ಕೆ ಬೇರೆ ಇನ್ನೊಂದು ಕಾಮೆಂಟ್ ಮಾಡ್ಬಿಡ್ತಾರೆ. ಸೊ ಹಾಗಾಗಿ I appreciate two thousand twenty four decoration team. ಬಹಳ ಒಂದು ತಿಂಗಳಿಂದ ನಾನು ನೋಡ್ತಾ ಇದ್ದೀನಿ. ಈ ಕಲರ್ ಪೇಪರ್ಸ್ ಕಟ್ಟೋದಕ್ಕೆ ಬಹಳ ಕಷ್ಟ ಆಗ್ತದೆ. ನಾನು ಕಿರಣ್ ಮತ್ತು ಉಲ್ಲಾಸ್ ನಿಜವಾಗ್ಲೂ ಹೃದಯ ಅಂತರಾಳದಿಂದ ನಾನು ಡೆಕೋರೇಷನ್ ಟೀಮ್ಗೆ ನಾನು ವಂದಿಸ್ತೇನೆ. ನೈಟ್ ಎಲ್ಲ ಮಾಡಿದ್ದಾರೆ ಪಾಪ, ನಿದ್ರೆ ಇಲ್ಲದೆ ನಿನ್ನೆವರೆಗೂ.
ನಮ್ಮ ಕೋಲಾರ ಭಾರತೀಯ ಮೆಥಡಿಸ್ಟ್ ಸಭೆ ವತಿಯಿಂದ ಇಡೀ ನಮ್ಮ ಆ, ಕೋಲಾರ ಪ್ರಜೆಗಳಿಗೆ, ಭಕ್ತಾದಿಗಳಿಗೆ ಮತ್ತೊಂದಾವರ್ತಿ ನಮ್ಮ ಸಭೆ ವತಿಯಿಂದ ಆರ್ಥಿಕ ಶುಭಾಶಯಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಈ ವರ್ಷ ಬಹಳ ಅದ್ಧೂರಿಯವಾದಂಥ ರೀತಿಯಲ್ಲಿ ನಾವು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಿದ್ದೇವೆ. ಸಾವಿರಾರು ಜನ ಆರಾಧನೆಗೆ ಬಂದಿದ್ರು. ಅನೇ ಅನೇಕರು ದೇವ ದೈವಿಕವಾದಂಥ ಆಶೀರ್ವಾದವನ್ನು ಹೊಂದಿಕೊಂಡಿದ್ದಾರೆ. ಸಂದೇಶಗಳ ಮೂಲಕವಾಗಿ, ಭಜನೆಗಳ ಮೂಲಕವಾಗಿ, ಪ್ರಾರ್ಥನೆಗಳ ಮೂಲಕವಾಗಿ ನಾವು ದೇವ ದೇವರಿಗೆ ಸ್ತೋತ್ರ ಮಾಡಿ ಜನರಿಗೆ ಶುಭ ಕೋರಿದ್ದೇವೆ. ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ವರ್ಷದ ಈ ಕ್ರಿಸ್ಮಸ್ ಹಬ್ಬ ಇಡೀ ಜನತೆಗೆ ಒಂದು ಸಮಾಧಾನ ಆಗಲಿ. ಯೇಸು ಸ್ವಾಮಿ ಮಾಡಿರ್ತಕ್ಕಂಥ ಅದ್ಭುತ ಕಾರ್ಯಗಳನ್ನ, ಯೇಸು ಸ್ವಾಮಿ ಮಾಡಿರ್ತಕ್ಕಂಥ ತ್ಯಾಗವನ್ನ, ಯೇಸು ಸ್ವಾಮಿ ಕೊಟ್ಟಂತ ಆ, ಒಳ್ಳೆಯ ಹಿತವಚನಗಳನ್ನು ನಾವು ಸಭೆಗೆ, ಪ್ರಜೆಗಳಿಗೆ ನಾವು ಪ್ರವಚನಗಳನ್ನು ಮಾಡಿದ್ದೇವೆ. ಯೇಸು ಸ್ವಾಮಿ ಆತನು ಶಾಂತಿದಾಯಕನಾಗಿರ್ತಕ್ಕಂಥ ದೇವರು. ಜನರಿಗೆ ಶಾಂತಿ, ಸಮಾಧಾನ, ಐಕ್ಯತೆ, ಆಶೀರ್ವಾದ, ಆರೋಗ್ಯ ಕೊಡಲಿ ಎಂಬುದಾಗಿ ಈ Christmas ಮೂಲಕವಾಗಿ ನಾವು ಆ, ಪ್ರಜೆಗಳಿಗೆ ಶುಭವನ್ನು ನಾವು ಕೋರ್ತಾ ಇದ್ದೇವೆ. ಮತ್ತು ನಿಮ್ಮೆಲ್ಲರಿಗೂ ಕೂಡ, ಆ, ಎಲ್ಲ ಮಾಧ್ಯಮ ವರ್ಗದವರಿಗೆ, ನಿನ್ನೆಯಿಂದ ನೀವು ಇಲ್ಲಿಯವರೆಗೆ ಬಂದು ನಮ್ಮ ಸಭೆಗಳಲ್ಲಿ ನೀವು ಪ್ರಚಾರ ಮಾಡಿದ್ದಕ್ಕೆ ನಿಮಗೂ ಕೂಡ ನಮ್ಮ ಸಭೆ ವತಿಯಿಂದ.